ಕೊನೆಗೂ ವಿಶ್ವನ ಮನೆ ಸೇರೇ ಬಿಟ್ಲು ಜಾನು. ಜಾನು ತವರಲ್ಲಿ ನಡೀತಿದೆ ಜಾನು ತಿಥಿ lakshminivasa. ಸಮುದ್ರದ ಪಾಲಾಗಿದ್ದ ಜಾನು ಸಮುದ್ರದಿಂದ ತೇಲ್ಕೊಂಡು ತೇಲ್ಕೊಂಡು ದಡಕ್ಕೆ ಬರ್ತಾಳೆ. ಅಲ್ಲಿ ಮೀನುಗಾರರ ಹತ್ರ ಜಾನು ಸಿಗ್ತಾಳೆ. ಅವಳಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಮೇಲೆ ಎಲ್ಲಿ ಹೋಗ್ತಿದ್ದೀನಿ ಅಂತ ಗೊತ್ತಾಗಲ್ಲ. ಜಯಂತ್ ಕೈಗೆ ಏನಾದ್ರು ಸಿಕ್ಬಿಟ್ರೆ ಅಂತ ಬಚ್ಚಿಟ್ಕೊಳಕ್ಕೆ ಹೆದರಿರ್ತಾಳೆ ಮೊದಲು ಅವಳು ತುಂಬ. ಹೆದ್ರುಕೊಂಡು ಹೋಗಿ ಒಂದು ಕಾರ್ ಹಿಂದೆ, ಅಂದರೆ ಕಾರ್ ಒಳಗೆ ಡಿಕ್ಕಿನಲ್ಲಿ ಔಚ್ಕೊಬಿಡ್ತಾಳೆ. ಇನ್ನೊಂದು ಕಡೆ ವಿಶ್ವನ ಅಪ್ಪ ಕೂಡ ಶ್ರೀಲಂಕಾಗೆ ಯಾವುದೋ ಕೆಲಸದ ಮೇಲೆ ಬಂದಿರ್ತಾನೆ. ಆದರೆ ಜಾನು ಕೂಡ ವಿಶ್ವನ್ ಕಾರ್ಗೆ ಹೋಗಿ ಹತ್ತಿ ಕುತ್ಕೊಂಡಿರೋದೇ ವಿಶೇಷ. ಯಾಕಂದರೆ ವಿಶ್ವನ ಅಪ್ಪ ರಾಜಶೇಖರಯ್ಯ ವಿಶ್ವನ್ ಜೊತೆ ಮಾತಾಡ್ತಾ ಇರ್ತಾರೆ. ಆ ಟೈಮ್ನಲ್ಲಿ ಜಾನು ಯಾವುದೋ ಒಂದು ಸಿಕ್ತಲ್ಲಪ್ಪ ಕಾರು ಅಂತ ಹತ್ತಿ ಕುತ್ಕೊಬಿಡ್ತಾಳೆ. ಮುಂದೇನಾಗುತ್ತೆ ನೋಡ್ಕೊಳ್ಳೋಣ ಅಂತ ಹೆದರಿಕೊಂಡು ಕೂತ್ಕೊಂಡಿದ್ದಾಗ ವಿಶ್ವನ ಹತ್ರ ಅವರಪ್ಪ ಮಾತಾಡಿ, ಸರಿ ಕಣಪ್ಪ ಆದಷ್ಟು ಬೇಗ ಏನೇ ನಾನು ಹೊರಡ್ತಿದ್ದೀನಿ ಬಂದ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿ ಕಾರ್ ಹತ್ತಿ ಹೊರಡೋಕೆ ಶುರು ಮಾಡ್ತಾರೆ. ಅವಾಗ ಜಾನು ಗಾಬರಿ ಆಗುತ್ತೆ, ಕಾರ್ ಹೊರಟ್ಬಿಡ್ತಲ್ಲ, ಇನ್ನೆಲ್ಲಿ ಹೋಗ್ತೀನೋ ನಾನು, ಏನು ಏತ ಗೊತ್ತಿಲ್ಲ ಅಂತ. ಆದರೆ ಒಂದಂತೂ ನಿಜ, ರಾಜಶೇಖರಯ್ಯ ಈಗ ತನ್ನ ಮನೆಗೆ ಹೋಗೋದ್ರಿಂದ ವಿಶ್ವನ್ ಕೈ ಸೇರ್ತಿದ್ದಾಳೆ ಜಾನು. ಇನ್ನೊಂದು ಕಡೆ ಲಕ್ಷ್ಮಿ ಮನೆಯಲ್ಲಿ ಜಾನು ಇಲ್ಲ ಅನ್ನೋ ಸತ್ಯ ಜಯಂತ್ ಬಾಯಿಂದ ಆಚೆ ಬಂದಿದೆ. ಜಯಂತ್ನ ಇಡೀ ಮನೆಯವರೆಲ್ಲ ಸೇರಿಕೊಂಡು ಪ್ರಶ್ನೆ ಮಾಡಿದ್ದಾರೆ. ಜಯಂತ್ ಎಲ್ಲರ ಎದುರುಗಡೆ ನಾಟಕ ಆಡೋದಕ್ಕೋಸ್ಕರ ತಾನು ಸಾಯೋ ನಿರ್ಧಾರ ಮಾಡಿದ್ದೀನಿ ಅನ್ನೋ ಥರ ತಲೆ ತಲೆ ಚಚ್ಕೊಂಡು ಸಾಯೋದಕ್ಕೆ ಹೋಗೋ ರೀತಿ ನಾಟಕ ಆಡ್ತಿದ್ದಾನೆ. ಆಮೇಲೆ ಜಯಂತ್ ಏನು ತಪ್ಪಿಲ್ಲ ಅಂದ್ಕೊಂಡು ಈಗ ಜಾನು ತಿಥಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಅಂದರೆ ಜಾನು ನಮ್ಮ ಜೊತೇಲಿ ಇಲ್ಲ ಅಂದ್ಬಿಟ್ಟು ಒಬ್ಬೊಬ್ಬರು ತನ್ನ ದುಃಖನ ತೋಡ್ಕೊತಿರೋದನ್ನ ಸೀರಿಯಲಲ್ಲಿ ತೋರಿಸಿದ್ದಾರೆ. ಅದಾದಮೇಲೆ ಜಾನು ಫೋಟೋಗೆ ಹೂವು ಹಾರ ಎಲ್ಲ ಹಾಕಿ ದೀಪ ಹಚ್ಚಿ ಅವಳ ಫೋಟೋ ಎದುರುಗಡೆ ಕೈ ಮುಗಿದು ಏನೇನು ಪದ್ಧತಿ ಇದೆಯೋ ಅದನ್ನೆಲ್ಲ ಮುಂದುವರಿಸ್ತಿದ್ದಾರೆ. ಇದಿಷ್ಟು ಇವತ್ತಿನ ಸಂಚಿಕೆ. ನನ್ನ ಪ್ರಕಾರ ಮುಂದಿನ ಸಂಚಿಕೆಯಲ್ಲಿ ಆದಷ್ಟು ಬೇಗ ವಿಶ್ವ ಮತ್ತು ಜಾನು ಮತ್ತೆ ಒಂದಾಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ತನು ಕತೆ ಏನು, ಈ ಕಡೆ ಜಾನು ಕಳ್ಕೊಂಡಿರೋ ಜಯಂತ್ ಕತೆ ಏನು, ಇದೆಲ್ಲ ಒಂಥರ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಎಲ್ಲದನ್ನೂ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್ ಬಾಯ್.